ಜನರಿಗೆಂದು ಏನು ಕೊಟ್ಟಿರುವಂಥ ಒಂದು ಪ್ರಜಾಪ್ರಭುತ್ವ ಹಾದಿ ಮೇಲೆ ನಾವು ಸರ್ವೋ ಜನಾಂಗದ ಸುಖ ಸುಖಿನೋ ಭವಂತು ಅನ್ನೋ ಹಾಗೆ ಎಲ್ಲ ಜನಾಂಗದ ಎಲ್ಲ ಧರ್ಮೀಯರ ಒಂದು ಶಾಂತಿಯನ್ನು ಬಯಸುವಂಥ ಏನು ಕರ್ನಾಟಕ ರಾಜ್ಯ ಇವತ್ತು ಶಾಂತಿಯ ತೋಟ ಅನಿಸ್ಕೊಂಡಿದೆ. ಆ ಶಾಂತಿಯ ತೋಟವನ್ನು ಇದೇ ರೀತಿ ರಕ್ಷಣೆ ಮಾಡಿಕೊಂಡು ನಡೆಯುವಂಥ ನಿಟ್ಟಿನಲ್ಲಿ ಇವತ್ತು ಸಾಯಂಕಾಲ ಐದು ಗಂಟೆಗೆ ಒಂದು ವಿಶೇಷವಾದ ಸಭೆ ಇದೆ. ಅದಕ್ಕೆ ನಾನು ಇಡೀ ಮತಕ್ಷೇತ್ರದ ಜನತೆಗೆ, ಇಳಕಲ್ ನಗರದ ಜನತೆಗೆ ನಾನು ಆಹ್ವಾನವನ್ನು ಕೊಡ್ತೇನೆ. ನಾವೆಲ್ಲರೂ ಬಂದು ಈ ಒಂದು ವಿಶೇಷವಾದ ಏನು ಮಹಾತ್ಮ ಗಾಂಧೀಜಿಯವರ ಜನ್ಮದಿನದ ಏನು ಒಂದು ಸಂದರ್ಭದಲ್ಲಿ ತಾವು ಕೂಡ ಭಾಗವಹಿಸಿ ಅವರ ತತ್ವ ಆದರ್ಶಗಳನ್ನು ಪಾಲನೆ ಮಾಡಿ ಈ ದೇಶದ ರಕ್ಷಣೆ, ಈ ದೇಶದ ಇತಿಹಾಸವನ್ನು, ಈ ದೇಶದ ಶಕ್ತಿಯನ್ನು ತುಂಬುವಂಥ, ಈ ದೇಶದ ಒಂದು ರಕ್ಷಣೆಯನ್ನು ಮಾಡುವಂಥ, ಸ್ವಚ್ಛತಾ ಆಂದೋಲನವನ್ನು ಮಾಡುವಂಥ ನಾವೆಲ್ಲರೂ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ಸು ಮಾಡೋಣ. ತಾವೆಲ್ಲ ಆಗಮಿಸಬೇಕು ಅಂತೇಳಿ ಮತ್ತೊಮ್ಮೆ ಕರೆ ಕೊಟ್ಟು ಮತ್ತೊಮ್ಮೆ ಎಲ್ಲರಿಗೂ ಮಹಾತ್ಮ ಗಾಂಧೀಜಿಯವರ ಜನ್ಮದಿನದ ಶುಭಾಶಯಗಳನ್ನು ಮತ್ತು ನಮ್ಮ ದೇಶ ಕಂಡ ಅಪರೂಪ ರಾಜಕಾರಣಿ, ವಿಶೇಷವಾದ ನಮ್ಮ ದೇಶದ ಪ್ರಧಾನಿಗಳಾದಂತಹ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜಯ ಜನ್ಮದಿನದ ಶುಭಾಶಯಗಳನ್ನು ಕೋರಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಇನ್ನು ಹೆಚ್ಚಿನ ಮಾಹಿತಿಗಾಗಿ ಸನಾ ಟಿವಿಯನ್ನು ನೋಡಿ, ಲೈಕ್ ಮಾಡಿ. ಇನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. Thank you.